ವಿಶ್ವವಿಖ್ಯಾತ ಮೈಸೂರು ದಸರಾ ಉದ್ಘಾಟನೆ ಹಲವು ವಿವಾದಗಳ ಹೊರತಾಗಿಯೂ ನಿರ್ವಿಘ್ನವಾಗಿ ನೆರವೇರಿದೆ. ಬಿಜೆಪಿಗರು ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ನೆರವೇರಿಸುವುದನ್ನ ಆರಂಭದಿಂದಲೂ ವಿರೋಧಿಸುತ್ತಲೇ ಬಂದಿದ್ರು. ಇಲ್ಲ ಸಲ್ಲದ ತಗಾದೆಗಳನ್ನ ತೆಗೆದಿದ್ರು. ನ್ಯಾಯಾಲಯದ ಮೆಟ್ಟಿಲೇರಿ ತಡೆಯಾಜ್ಞೆ ತರುವ ವಿಫಲ ಯತ್ನವನ್ನ ಕೂಡ ನಡೆಸಿದ್ರು. ಕಡೆಗೂ ಯಾವುದೂ ಕೈಗೂಡದೆ ಭಾನು ಮುಷ್ತಾಕ್ರಿಂದಲೇ ದಸರಾ ಉದ್ಘಾಟನೆ ನೆರವೇರಿದೆ. ಮೈಸೂರು ಜರತಾರಿ ಸೀರೆಯುಟ್ಟು ಮೈಸೂರು ಮಲ್ಲಿಗೆ ಮುಡಿದು ಬಂದು ಭಾನು ಮುಷ್ತಾಕ್ ಅವರು ದೇಗುಲದ ಆವರಣದಲ್ಲಿನ ಗಣಪತಿಗೆ ನಮಿಸಿ ಅರ್ಚಕರು ಕೊಟ್ಟ ಹೂ, ಸೀರೆ, ತೀರ್ಥ, ಮಂಗಳಾರತಿ ಸ್ವೀಕರಿಸಿ ತಾವು ಎಂದಿಗೂ ಯಾವ ಧರ್ಮದ ವಿರೋಧಿಯೂ ಅಲ್ಲ, ಮನುಷ್ಯತ್ವವನ್ನ ಪ್ರೀತಿಸುವವಳು ಮಾತ್ರ ಎಂಬುದನ್ನ ಸಾಬೀತುಪಡಿಸಿ ವಿರೋಧಿಗಳ ಬಾಯ್ಮುಚ್ಚಿಸಿದ್ರು. ದಸರಾ ಉದ್ಘಾಟನಾ ಭಾಷಣದಲ್ಲಿ ಭಾವೈಕ್ಯತೆಯ ಸಂದೇಶ ಸಾರಿ ಐಕ್ಯತೆ, ಸಮನ್ವಯತೆ, ಮನುಷ್ಯತ್ವದ ಪಾಠ ಹೇಳುವ ಮೂಲಕ ಕೋಮುವಾದಿ ರಾಜಕಾರಣಕ್ಕೆ ತಿರುಗೇಟನ್ನ ನೀಡಿದ್ರು. ಈ ನೆಲದ ಹೂಗಳು ಐಕ್ಯತೆಯಿಂದ ಕೂಡಿರಲಿ, ನಮ್ಮೊಳಗಿನ ದ್ವೇಷ, ಅಸಹಿಷ್ಣುತೆ ಎಲ್ಲವನ್ನ ಹೋಗಿಸಲಿ, ಇಡೀ ಜಗತ್ತಿನ ಮಾನವನ ಕುಲಕ್ಕೆ ಶಾಂತಿ, ಸಹನೆ, ನ್ಯಾಯದ ದೀಪ ಬೆಳಗಿಸಲಿ. ಇಲ್ಲಿ ಬೆಳಗಿದ ದೀಪ ಜಗತ್ತನ್ನ ಬೆಳಗಲಿ. ಈ ನೆಲದ ಪರಂಪರೆ ಇದು ಸರ್ವಜನಾಂಗದ ಶಾಂತಿಯ ತೋಟದ ಅಂತ ಹೇಳುತ್ತೆ. ಪ್ರತಿ ಹೂವು ತನ್ನ ತೋಟದಲ್ಲಿ ಅರಳಿ ಒಟ್ಟಿಗೆ ಸೇರಿದಾಗ ಎಲ್ಲರೂ ಒಂದಾಗಲಿ. ನಾವೆಲ್ಲರೂ ಒಂದೇ ಗಗನದಡಿಯ ಪಯಣಿಕರು. ಭೂಮಿ ಯಾರನ್ನೂ ಹೊರತಳ್ಳಲ್ಲ, ಮನುಷ್ಯ ಮಾತ್ರ ಗಡಿ ಹಾಕುತ್ತಾನೆ. ಇದನ್ನು ನಾವೇ ಅಳಿಸಬೇಕು. ಇವು ಭಾನು ಮುಷ್ತಾಕ್ ಅವರ ಹೃದಯ ಸ್ಪರ್ಶಿ ನುಡಿಗಳು. ಈ ಮೂಲಕ ಧರ್ಮಧಾರಿತ ರಾಜಕಾರಣ ಮಾಡುವವರ ಕಿವಿ ಹಿಂಡಿದರು. ಇನ್ನು ಬಿಜೆಪಿಗರು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ನಡವಳಿಕೆಗಳನ್ನ ವಿರೋಧಿಸುವುದನ್ನೇ ಕಾಯಕವಾಗಿಸಿಕೊಂಡಿದ್ದಾರೆ. ಹಾಗೆ ವಿರೋಧಿಸುವ ಭರದಲ್ಲಿ ಮನುಷ್ಯತ್ವವನ್ನೇ ಮರೆತಿದ್ದಾರೆ. ಸ್ತ್ರೀ ಸಮಾನತೆಯನ್ನ ಅಲ್ಲಗೆಳೆದಿದ್ದಾರೆ. ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟಿಸುವುದನ್ನ ತಡೆಯಲು ಹೋಗಿ ಮುಖಭಂಗ ಅನುಭವಿಸಿದ್ದಾರೆ. ವಿರೋಧ ಪಕ್ಷಗಳು ವಿರೋಧಕ್ಕಾಗಿ ವಿರೋಧ ಮಾಡಬಾರದು. ಜನವಿರೋಧಿ ನೀತಿಗಳಿದ್ದರೆ ವಿರೋಧಿಸಲಿ, ಆದರೆ ಉತ್ತಮ ಕಾರ್ಯಗಳನ್ನ ಮೆಚ್ಚಿಕೊಳ್ಳುವ ಔದಾರ್ಯತೆಯನ್ನು ಮೆರೆಯಬೇಕಿದೆ. ಇನ್ನು ಬಿಜೆಪಿ ಸದಾ ಆಡಳಿತ ಪಕ್ಷವನ್ನ ದೂರುವುದನ್ನೇ ಕೆಲಸವಾಗಿಸಿಕೊಂಡಿದೆಯೇ ಹೊರತು ನಾಡಿನ ಹಿತದೃಷ್ಟಿಯವರಿಗೆ ಬೇಕಿಲ್ಲ. ಅಧಿಕಾರಕ್ಕಾಗಿ ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸೆಯುತ್ತಾ ಮತ್ತೊಂದೆಡೆ ಸ್ವಾರ್ಥಕ್ಕಾಗಿ ಒಪ್ಪಂದದ ರಾಜಕಾರಣ ಮಾಡುತ್ತಿರುವುದು ಜನರಿಗೆ ಗೊತ್ತಿದೆ. I T ಕಂಪನಿಗಳು ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡಿದ ಮೇಲಷ್ಟೇ ಬಿಜೆಪಿಗರು ದಡಬಡಿಸಿ ಎದ್ದು ಕುಂತರು, ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡಿದ್ರು. ಅಲ್ಲಿಯವರೆಗೂ ನಿದ್ದೆ ಮಾಡ್ತಾ ಇದ್ರು. ಬಿಜೆಪಿ ಉತ್ತಮ ಕಾರ್ಯಗಳನ್ನ ಮೆಚ್ಚಿಕೊಳ್ಳುವ ಔದಾರ್ಯತೆಯನ್ನ ಮೆರೆಯಬೇಕಿದೆ. ಬಿಜೆಪಿ ಇದೇ ರೀತಿ ಮುಂದುವರೆದರೆ ಅಧಃ ಪತನ ಸೇರುವುದು ಖಚಿತ. ಭಾನು ಮುಷ್ತಾಕ್ ಅವರದ್ದು ಮಾದರಿ ನಡೆಯಾಗಿದ್ದು, ಸಿದ್ದರಾಮಯ್ಯನವರ ನಿರ್ಧಾರ ಸಮಂಜಸವಾಗಿದೆ. ಇಬ್ಬರಿಗೂ amrutha ಹ್ಯಾಟ್ಸ್ ಆಫ್.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.